ಇಪ್ಪತ್ತೈದು ಸಾವಿರ ಮಾಡಿ ಅಂತ ನಾವು ಘೋಷಣೆ ಕೂಗ್ತಾ ಅನ್ಯಾಯ ಐತೆ ಇದೆ ಸರ್.
ಸಾವಿರ ರೂಪಾಯಿ ಏನೇನಕ್ಕೂ ಆಗಲ್ಲ ಸರ್. ನಾವು ಹನ್ನೊಂದು ಏಟ್ ಕಾಯೋರ್ಗೆನೆ ಹದಿನೈದು ಸಾವಿರ ರೂಪಾಯಿ.
ರೂಪಾಯಿ, ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಿದ್ದಾರೆ. ಇದು ನಮಗೆ ಸಮಾಧಾನ ಇಲ್ಲ.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಂದು ಮಾರ್ಚ್ ಏಳು ರಾಜ್ಯ ಬ ನಮ್ಮ ರಾಜ್ಯದ bajet ghoshane ಕೂಡ ಆಯಿತು. ಸೊ ಅದರಲ್ಲಿ ಅಂಗನವಾಡಿ ವರ್ಕರ್ಸ್ಗಳು ತುಂಬಾ ಆಸೆ ಹಾಗೂ ನಿರೀಕ್ಷೆ ಇತ್ತು ಅವರಿಗೆ, ಅವರ ಕೂಗು ಸರ್ಕಾರಕ್ಕೆ ಕೇಳುತ್ತೆ, ಅಂಗನವಾಡಿ ವರ್ಕರ್ಸ್ಗಳ ಬೇಡಿಕೆಗಳಿಗೆ ಸ್ಪಂದಿಸುತ್ತೆ ಸರ್ಕಾರ ಅಂತ ಇತ್ತು. ಹಾಗೆ ಬಿಸಿ ಊಟ ಕಾರ್ಮಿಕರು ಸಹ ಅದೇ ನಿರೀಕ್ಷೆಯಲ್ಲಿದ್ದರು. ಸುಮಾರು ಐದು ದಿವಸಗಳ ಕಾಲ ಸತತವಾಗಿ ನಿರಂತರವಾಗಿ ಅವರ ಪ್ರತಿಭಟನೆ ಮಾಡ್ತಾನೆ ಬಂದರು. ಅವರನ್ನು ಕೂಡ ನಮ್ಮ ಸರ್ಕಾರ ಪರಿಗಣಿಸಿ ಅವರ ಬೇಡಿಕೆಗಳಿಗೂ ಸ್ಪಂದಿಸುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದರು ಅವರು. ಆದರೆ ಕೇವಲ ಒಂದು ಸಾವಿರ ರೂಪಾಯಿ ಮಾತ್ರ, ಸಾವಿರ ರೂಪಾಯಿ ಅವರ ಗೌರವಧನ ಅಷ್ಟೇ ಏರಿಕೆ ಮಾಡಿದೆ ನಮ್ಮ ಸರ್ಕಾರ. ಬಿಸಿ ಊಟದವ್ರಿಗೂ ಅಷ್ಟೇ, ಅಂಗನವಾಡಿ ವರ್ಕರ್ಸ್ ಅಂದರೆ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಏರಿಕೆ ಮಾಡಿದೆ. ಜೊತೆಯಲ್ಲಿ ಸಹಾಯಕಿಯರಿಗೆ ಏಳ್ನೂರ ಐವತ್ತು ರೂಪಾಯಿ ಅಷ್ಟೇ ಏರಿಕೆ ಮಾಡಿದೆ ನಮ್ಮ ಸರ್ಕಾರ. ಇವರದು ಸಾಕಷ್ಟು ಬೇಡಿಕೆಗಳಿತ್ತು. ಸೊ ಅದೆಲ್ಲ ಮಾತಾಡೋದಕ್ಕಿಂತ ಮುಂಚೆ ಅಂಗನವಾಡಿ ವರ್ಕರ್ಸ್ಗಳು ಈ bajet ghoshane ಆದ ನಂತರ ಅವರ ಮನಸ್ಸಿನ ಮಾತುಗಳು ಹೇಗಿದೆ ಒಂದು ಸತಿ ನೋಡ್ಕೊಂಬರೋಣ.
ನಮ್ಗೆ ಇಪ್ಪತ್ತೈದು ಸಾವಿರ ಮಾಡಿ ಅಂತ ನಾವು ಘೋಷಣೆ ಕೂಗ್ತಾ ಇದೀವಿ. ಆದ್ರೆ ತುಂಬಾ ನಮ್ಗೆ ಅನ್ಯಾಯ ಐತೆ ಇದೆ ಸರ್. ಇದರಿಂದ
ಎಷ್ಟು ಇದೆಯಮ್ಮ ಈಗ ಸಂಬಳ ಎಷ್ಟಿದೆ?
ಸಂಬಳ ನಮ್ಗೆ ಹನ್ನೊಂದು ಚಿಲ್ಲರೆ ಸರ್, ಅದು ಸರ್ವಿಸ್ ಮೇಲೆ ಕೊಡ್ತಾ ಇದ್ದಾರೆ.
ಓಕೆ,
ಹನ್ನೊಂದು ಇನ್ನೂರ ಐವತ್ತು ಕೊಡ್ತಾ ಇದ್ದಾರೆ ಸರ್. ನಮ್ಗೆ ಸಾಲ್ಟೇಜ್ ಐತೆ, ಸೊ ತುಂಬಾ ತೊಂದರೆ ಆಯ್ತದೆ ಸರ್. ಜೀವನ ಮಾಡೋಕ್ಕೂ ತುಂಬಾ ಕಷ್ಟ ಆಯ್ತಾ ಇದೆ. ಹಾಗಾಗಿ ನಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡ್ಕೊಡ್ಬೇಕು ಸರ್.
ಈ ಬಾರಿಯ ಬಜೆಟ್ ಅಲ್ಲಿ ಸಾವಿರ ರೂಪಾಯಿ ಟೀಚರ್ಗೆ, ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ. ಏನ್ ಹೇಳ್ತೀರಾ ಮೇಡಮ್?
ಇವತ್ತಿನ ಖರ್ಚಲ್ಲಿ ಸಾವಿರ ರೂಪಾಯಿ ಏನೇನಕ್ಕೂ ಆಗಲ್ಲ ಸರ್. ನಾವು ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ತಕೊಂಡು ಏನು ಮಾಡಕ್ಕಾಗಲ್ಲ. ಒಂದು ಗೇಟ್ ಕಾಯೋರ್ಗೆನೆ ಹದಿನೈದು ಸಾವಿರ ರೂಪಾಯಿ ಮೇಲೆ salary ಕೊಡ್ತಾರೆ. ಅಂತದ್ರಲ್ಲಿ ನಮ್ ಕೈಲಿ ಇಡೀ ಕೆಲಸ ಎಲ್ಲ ಮಾಡಿಸ್ಕೊಂಡು ನಮ್ಗೆ ಹಿಂಗ್ ಸ್ಟ್ರೈಕ್ ಮಾಡ್ದಾಗೆಲ್ಲ ಒಂದ್ ಸಾವಿರ ಹೆಚ್ಚಿಸೋದು, ಐನೂರು ಹೆಚ್ಚಿಸೋದು, ಅದನ್ನ ನಮ್ಗೆ ಇಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಅದನ್ನ ಮಾಡೋದು ಇಲ್ಲ, ಜಾರಿಗೆ ಸುಮ್ನೆ ಆಶ್ವಾಸನೆ ಕೊಡ್ತಾರೆ ಅಷ್ಟೇ ಹೊರತು ನಮಗ್ ಮಾಡಲ್ಲ. ಈ ಸಲ ಒಂದ್ ಸಾವಿರ ರೂಪಾಯಿ ಮಾಡಿದ್ದಾರೆ ಅಷ್ಟೇನೆ, ಆದ್ರೂ ಏನು ಪ್ರಯೋಜನ ಇಲ್ಲ ನಮ್ಗೆ. ಹಿಂಗ್ ಮಾಡೋ ಬದಲು ಕಾಯಂ ಮಾಡ್ಕೊಂಡ್ರೆ ಒಳ್ಳೇದು ಸರ್ ನಮ್ಗೆ.
ನಮ್ಗೆ ಗುಜರಾತ್ ಅಲ್ಲಿ ಏನ್ ಬಿಡುಗಡೆ ಮಾಡಿದ್ದಾರೆ, ಗುಜರಾತ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಗೆ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಸಹಾಯಕಿಗೆ ಹದಿನೆಂಟು ಚಿಲ್ಲರೆ ಕೊಡ್ತಾ ಇದ್ದಾರೆ. ನಮ್ಗೆ ಬರೀ ಹನ್ನೊಂದುವರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೊಡ್ತಾ ಇರೋದು. ಈ ಸಂಬಳ ನಮ್ಗೆ ಸಾಲ್ತಾ ಇಲ್ಲ. ಇವತ್ತು ಪಂಚಾಯತಿ ಕಡೆಯಿಂದ ನರೇಗಾ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಾನೂರು ರೂಪಾಯಿ ಕೊಡ್ತಾ ಇದಾರೆ ದಿನಗೂಲಿನೇ. ನಮ್ಗೆ ದಿನಕ್ಕೆ ಕೂಲಿ ಬರ್ತಾ ಇರೋದು ನಮ್ಗೆ ಬರೀ ಇನ್ನೂರ ಅರವತ್ತು ರೂಪಾಯಿ ಬರ್ತಾ ಇದೆ. ಇದು ಸಾಲಲ್ಲ ಸರ್, ನಾವು ಬಾಡಿಗೆದಾರರು, ನಮ್ಮ ಖರ್ಚು ವೆಚ್ಚ ಇದ್ರಲ್ಲಿ ಆಗಲ್ಲ ಸರ್. ಇದ್ರ ಮೇಲೇನೆ ಸಾಲ ಮಾಡಿ ನಾವು ಜೀವನ ಮಾಡ್ತಾ ಇದೀವಿ.
ಸೊ ಅದರ ಪ್ರಕಾರ ಈಗ ಬಂದಿರುವಂತ ಮಾಹಿತಿ ಅಂಗನವಾಡಿಯವರಿಗೆ ಕೇವಲ ಒಂದ್ ಸಾವಿರ ರೂಪಾಯಿ, ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಿದ್ದಾರೆ. ಇದು ನಮಗೆ ಸಮಾಧಾನ ಇಲ್ಲ.
ಅಂದ್ರೆ ಇವತ್ತು ಸೊ ಅದರ ಪ್ರಕಾರ ಈಗ ಬಂದಿರುವಂತ ಮಾಹಿತಿ ಅಂಗನವಾಡಿಯವರಿಗೆ ಕೇವಲ ಒಂದ್ ಸಾವಿರ ರೂಪಾಯಿ, ಸಹಾಯಕಿಗೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಇದು ನಮಗೆ ಸಮಾಧಾನ ಇಲ್ಲ. ಅಂದ್ರೆ ಇವತ್ತು ಅವರು ನುಡಿದಂತೆ ನಡೆಯುತ್ತೇವೆ ಅಂತ ಹೇಳ್ತಾ ಇರೋದು ಯಾವುದೇ ನೀತಿಗಳಲ್ಲಿ ಮತ್ತು ಅವರ ಕಾರ್ಯಾಚರಣೆಯಲ್ಲಿ ಆ ಮಾತುಗಳು ಕನಿಷ್ಠ ಈ ಒಂದು ಬಜೆಟ್ ಅಲ್ಲಾದ್ರೂ ಒಂದು ಎರಡು ಸಾವಿರ ರೂಪಾಯಿ ಮಾಡ್ತಾರೆ ಅಂತ ಹೇಳಿ ನಮ್ಮ ನಿರೀಕ್ಷೆ ಇತ್ತು. ಆದರೆ ನಮ್ಮ ನಿರೀಕ್ಷೆ ಪ್ರಕಾರ ಅವರು ಮಾಡಲಿಲ್ಲ. ಸೊ ಇದು ನಮ್ಮನ್ನ ತುಂಬ ಅಪ್ಸೆಟ್ ಮಾಡಿದೆ ಮತ್ತು ಇದು ನಮಗೆ ಸಮಾಧಾನ ಇಲ್ಲ. ಸೊ ಇವತ್ತು ಹೋರಾಟ ಮಾಡ್ತಾ ಇದ್ರೂ ಕೂಡ ಹೋರಾಟಗಳಿಗೂ ಕೂಡ ಯಾವುದೇ ರೀತಿಯ ಗೌರವ ಇಲ್ಲದ ರೀತಿಯಲ್ಲಿ ಅದನ್ನು ಪರಿಗಣನೆ ಮಾಡೋದನ್ನು ನಾವು ಒಪ್ಪೋದಿಲ್ಲ. ಸೊ ಹಾಗಾಗಿ ನಮ್ಮ ಹೋರಾಟ ಇವತ್ತು ತೀವ್ರವಾಗುತ್ತೆ. ಅದೇ ಮಾನ್ಯ ಕಾರ್ಮಿಕ ಸಚಿವರು ಇಲ್ಲಿ ಹೋರಾಟದ ಸ್ಥಳಕ್ಕೆ ಬಂದಿದ್ರು. ಅವರು ಏಪ್ರಿಲ್ ತಿಂಗಳಲ್ಲಿ ನಾವು ಇದನ್ನು ಅನೌನ್ಸ್ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅರೆ ನಾವು ಕೇಳ್ತಾ ಇರೋದು ಮೂವತ್ತಾರು ಸಾವಿರ, ಅವರು ಎಷ್ಟು ಅನೌನ್ಸ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಹಲವಾರು ಬೋರ್ಡ್ಗಳನ್ನು ಇವತ್ತು ಅವ್ರು ಪ್ರಾರಂಭ ಮಾಡಿದ್ದಾರೆ. ಆದರೆ ಅದು ಯಾವುದೇ ಬೋರ್ಡುಗಳು ಕೂಡ ಸತ್ತ ಮೇಲೆ ಅದಕ್ಕೆ ಬೆನಿಫಿಟ್ ಇದೆ, ಜೀವಂತವಾಗಿರುವಂಥ ಸ ಕಾರ್ಮಿಕರಿಗೆ ಯಾವುದೇ ರೀತಿಯ ಬೆನಿಫಿಟ್ ಅದರಲ್ಲಿಲ್ಲ. ಅದಕ್ಕೆ ಅದಕ್ಕೆ ಅನುದಾನಗಳನ್ನು ಕೊಟ್ಟು ಬದುಕಿರುವಂಥ ಕಾರ್ಮಿಕರಿಗೂ ಕೂಡ ಕೆಲಸದ ಸಮಯದಲ್ಲಿ ಏನಾರು ಆಕ್ಸಿಡೆಂಟ್ ಆಯಿತು ಅಂದರೆ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಮತ್ತು ರಜೆ ಮತ್ತು ಆಸ್ಪತ್ರೆ ಸೌಲಭ್ಯ ಇದೆಲ್ಲವನ್ನು ಕೂಡ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಮ್ಮ ಸಚಿವರು ಬರ್ಬೋದು ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ನೋಡೋಣ, ಅವ್ರು ಬರೋವರೆಗೂ ಕಾಯ್ತೀವಿ. ಸೊ ಇಲ್ಲಾಂದರೆ ನಮ್ಮ ಹೋರಾಟದ ಸ್ಟ್ರಾಟಜಿ ಬದಲಾಗತ್ತೆ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಐದು ದಿವಸಗಳ ಕಾಲ ಸತತವಾಗಿ ಹೋರಾಟನ ನಡೆಸ್ತಾನೇ ಇದ್ದಾರೆ. ಇವರ ಬೇಡಿಕೆಗಳು ಸರ್ಕಾರ ಪೂರೈಸುತ್ತೇನೋ ಅಂತ ಹೇಳ್ಬಿಟ್ಟು ಕನಿಷ್ಠ ವೇತನ ಕೊಡಬೇಕು. ಇದೆಲ್ಲ ಒಂದು ಕಡೆ ಆದರೆ ಗುಜರಾತಿನಲ್ಲಿ ಹೇಗೆ ತೀರ್ಪು ಕೊಡ್ತೋ ಹೈಕೋರ್ಟು anganvadi ವರ್ಕರ್ಸ್ಗಳನ್ನೆಲ್ಲ ಸರ್ಕಾರಿ ನೌಕರರೆಂದು ಪರಿಗಣಿಸ್ಬೇಕಂತೇಳಿ, ನಮ್ಮನ್ನೆಲ್ಲ ಅದನ್ನಾದರೂ ಖಾಯಂ ಮಾಡಲಿ ನಮ್ಮ ಹುದ್ದೆ ಅನ್ನೋದು ಇವಾಗ ಅವ್ರ ಕೊನೆ ಆಸೆ ಅನ್ನೋದೇ ಅಂತ ಅಂತಲೇ ಹೇಳ್ಬೋದು. ಆ ವಿಷಯದಲ್ಲಿ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದು ಒಂಥರ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. anganvadi ವರ್ಕರ್ಸ್ಗಳ ಮನಸ್ಥಿತಿಯ ಮಾತು ಕೇಳಿದರೆ ನಿಜವಾಗ್ಲೂ ನೋವು ಉಂಟಾಗುತ್ತೆ. ಸೊ ಇವರು ಸತತವಾಗಿ ಹೋರಾಟಗಳು ನಡೆಸ್ಕೊತಾನೆ ಬಂದಿದ್ರು. ಆದ್ರೂ ಇವ್ರದ್ದು ಎಷ್ಟೋ ಬೇಡಿಕೆಗಳಿತ್ತು, ಒಂದೂ ಕರೆಕ್ಟಾಗಿ ನಮ್ಮ ಸರ್ಕಾರ ಸ್ಪಂದಿಸಿಲ್ಲ ಅಂತಲೇ ಹೇಳ್ಬೋದು. ಸೊ ಇವರ ಪ್ರತಿಭಟನೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸದ್ದು ಮಾಡ್ತೀವಿ ಅನ್ನೋ ರೀತಿಲಿ ಮಾತು ಬರ್ತಾ ಇದೆ. ಸೊ ನೋಡೋಣ ಫ್ರೆಂಡ್ಸ್, ಸದ್ಯಕ್ಕಂತೂ ಇಷ್ಟು ಲೇಟೆಸ್ಟ್ ಆಗಿರೋಂಥ ಅಪ್ಡೇಟ್ಗಳು. ದಯವಿಟ್ಟು ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಹಿತಿ ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you.